ಇದ್ಯಾ ಸ್ವಾಮಿಗಳು ಈಗಲ್ಲ ಇವಳು ಯಾವ ಇವಳು ನೋಡಿ ಮಕ್ಕಳು ಆ ಮಕ್ಕಳು ಟೈಮ್ ಆತಾ ಅದೇ ಮಕ್ಳಿಗೆ ಹಾಲಿಲ್ಲ ಸ್ವಾಮಿ ನಾವು ಹೊತ್ತಿಗೆ ಅನ್ನೋ ತಗೊಳ್ಳಿ ನಿಮ್ಮ ನೀನು ಎಳೆ ಮಕ್ಳುಗಳೆಲ್ಲ ಬಂದವೆ ನಿಮ್ಮ ಕಷ್ಟ ನಾವು ನಿಮ್ಮ ಕ ನಿಮ್ಮ ನಮ್ಮ ಕಷ್ಟ ನೀವು ಪರಿಹಾರ ಮಾಡಿದ್ದೀರ ಸ್ವಾಮಿ ನಾವು ಫೋ ನಿಮ್ಮ ಫೋಟೋಗಳು ಕೊಡಿ ಸ್ವಾಮಿ ನಮಗೊಂದು ಚೀಟಿ ಕಳಿಸಿ ಸ್ವಾಮಿ ಇದು ಫೋನಿನ ಚೀಟಿನ ಸ್ವಾಮಿ ಭಕ್ತ ನರಸಿಂಹರಾಜು ಏನು ಸ್ವಾಮಿ ನೋಡಪ್ಪಾ ಭಕ್ತಾದಿಗಳು ತುಂಬಾ ಇದ್ ಮಾಡ್ತಾ ಇದಾರೆ ಇಲ್ ಎಷ್ಟು ಜನ ಇದ್ದಾರೆ ಗೊತ್ತ ಇನ್ನ ಅರವತ್ತೆಪ್ಪತ್ ಜನ ಇದ್ದಾರೆ ಪರಮಾತ್ಮ ಒಬ್ಬೊಬ್ರು ಐದೈದ್ ನಿಮಿಷ ಅಂತಂದ್ರು ಇನ್ನ ಎಷ್ಟೊತ್ ಆಗುತ್ತೆ ಏಳು ನರಸಿಂಹರಾಜು ಇವ್ರು ಈ ಎಜುಕೇಶನ್ ಮಾಡಿಲ್ಲ ಸಮಯ ಮನೆಯವ್ರು ನಿಮ್ ಶಾತ್ಕೋತ್ ಬೆಂಕಿ ಕೆ ಎದ್ದು ಆಚಗ ಹೋಗ್ಬೋ ಅಂತ ಅಂತಾರೆ ಮಳೆಗೋ ಇಲ್ಲ ಈಗ ಒಂದ್ ಕೆಲ್ಸಾ ಮಾಡ್ತೀನಿ ನರಸಿಂಹರಾಜು ಏನ್ ಸ್ವಾಮಿ ಅವರು ನನ್ನ ಭಕ್ತಿ ಬಗ್ಗೆ ನನ್ನ ದೇವ ಶಕ್ತಿ ಬಗ್ಗೆ ಪರೀಕ್ಷೆ ಮಾಡ್ತಾರಲ್ವಾ ನಮ್ಗೆ ನಮ್ಮ ಅಂದೇವರೆ ಸಾಕು ಯ ಯಂತ್ರಾನು ಬೇಡ ಮಂತ್ರಾನು ಮಾಡದ ಮಂದೇವರೆ ಸಾಕು ಇಲ್ಲಿ ನಾನು ಕೇಳಕ ಒಂದು ನಿಮಿಷ ನಾನು ಹೇಳೋ ತಗ ಈಗ ಅವರು ನನ್ನ ದೈವ ಶಕ್ತಿ ಬಗ್ಗೆ ಅವರು ಪರೀಕ್ಷೆ ಮಾಡ್ತಾರಲ್ವಾ ನೀನ್ ಹೆంటి ಓ ಅವರಿಗೆ ಬೆಳೆಗೆ ಒಂದು ಎಡಗಾಲು ಎಡಗೈ ಬಿಡೋ ಹಾಗೆ ಮಾಡ್ಲಾ ಮಗ ಮಗ

గు స్వామి ಸ್ವಾಮಿಗಳು ಅಷ್ಟೆಲ್ಲಾ ಪ್ರಜಿತ್ ಬುದ್ಕಂಬಂದವ್ರ ಅಲ್ಲಿ ನಾವ್ ಇಲ್ಲಿ ಮನೆ ಕುಕ್ಕಂಗ ಕೇಳಾಕಿ ನೀನು ಆಚಿಕೆದ ಹೋಗೋ ಆಚಕಿದ ಹೋಗೋ ಅಂತಲ್ಲ ನೀನು ಇಲ್ಲಪ್ಪಾ ಅವ್ನ್ ನನ್ನ ಪರಮ ಭಕ್ತ ಅವ್ನು ದೇವಿ ಅನುಗ್ರಹ ಮಾಡಿ ನಮ್ಗ ಹೇಳಿದ್ದಾಳೆ ಈ ಕಡೆಯಿಂದ ಒಬ್ಬ ಭಕ್ತಾಗ ತುಂಬಾ ಕಷ್ಟಾಲಿದ್ದಾನೆ ಅವನಿಗೆ ಸಹಾಯ ಮಾಡೋ ಅಂತ ಹಂಗಾಗಿ ಅವ್ನ ಕೇಳ್ರಿ ಅವ್ರಿಗೆ ಏನೇನ್ ಬೇಕಾರ ಅವ್ರ ನಮ್ ನರಸಿಂಹರಾಜು ಸ್ವಾಮಿಗಳೇ ನೀವು ನಮ್ಮನ್ನ ಎಲ್ಲಿಂದ ನೋಡಿದಿನಪ್ಪಾ ಇಲ್ಲ ನಾವು ಇದು ಸಿಕಂದೂರ್ ಚೌಡೇಶ್ವರಿ ಬಿಟ್ರೆ ನಾವು ಇನ್ನ ಅಲ್ಲಿ ಇಲ್ವಲ್ಲ ಹಂಗೋ ಹಿಂಗೋ ಚಾಮುಂಡಿ ಬೆಟ್ಟಗೋ ಇದೀವಿ ಸ್ವಾಮಿ ನಮ್ಮ ದೇವ್ರು ಒಳ್ಳೇದ್ ಮಾಡ್ಯವ್ರೆ ನಾವು ನೀವು ದೇವ್ರು ಅಂತ ನಂಬಿದೀವಿ ತಾಯಿ ಅಲ್ಲಪ್ಪ ಅಲ್ಲ ಇವ್ ಯಾರ ಭಕ್ತಾದಿಗಳು ಏನಂತಾರ ಗೊತ್ತಾ ಅವ್ರೇನು ಕೋಟಿ ಕೊಟ್ಟಿದಾರ ಅವ್ರಿಗೇನ್ ಅಷ್ಟೊಂದ್ ಮಾತಾಡ್ತಿದಾರ ಅಂದ್ರು ಅದಕ್ಕೆ ನಾನ್ ಹೇಳ್ದೆ ಇಲ್ಲ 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 ನೀವ್ ಅದ್ರ ಮಾತಾಡ್ಬಾರ್ದು ಅವ್ನ ಭಕ್ತ ಅವ್ನು ತಾಯಿ ಅನುಗ್ರಹದಿಂದ ನಾವು ಹುಡುಕಂಡ್ ಹೋಗಿ ಅವನಿಗೆ ಫೋನ್ ಅವ್ನು ನನ್ನ ಮಕ್ಕ ನೋಡಿಲ್ಲ ನಾನ್ ಅವನ ಮಕ್ಕ ನೋಡಿಲ್ಲ ಫೋನ್ ನಂಬರ್ ತಗೊಂಡು ಹ್ಮ್ ನಾವ್ ಹಿಂಗೆ ನೋಡಪ್ಪ ನರಸಿಂಹರಾಜು ಈಗ ಇದೇ ನಿನ್ ನಿಂತರೇ ಇವ್ರಿಗೂ ಫೋನ್ ಮಾಡಿ ಅವ್ರಿಗೆ ಒಳ್ಳೇದಾದ್ಮೇಲೆ ಅವ್ರು ಹುಡ್ಕೊಂಡ್ ಬಂದಿರೋದು ನಾವು ಬರ್ತೀವಿ ಸ್ವಾಮಿ ಬಂದಾಗ ಗ್ಯಾರಂಟಿ ಅಲ್ಲಿ ಬಂದು ನಿಮ್ ಪಾದ ಸೇವೆ ಮಾಡಿ ಬರ್ತೀವಿ ಸ್ವಾಮಿ ಅಲ್ಲೇ ಒಂದ್ ಒಂದ್ ರಾತ್ರಿ ಮನೆ ಕಂಡು ನೀವ್ ಫೋನ್ ಮಾಡಿ ಮೆಸೇಜ್ ಕಳ್ಸಿದ್ಮೇಲೆ ನಾವು ಅಡಕೆ ಗಿಡ ಕಟ್ತು ಬೋರ್ ಹಾಕ್ಸ್ತು ಮನೆ ಕಟ್ಟಿದಿವಿ ಎಲ್ಲಾ ಸ್ವಾಮಿ ಆಚಿ ಅಂತ ಕೇಳಿಸಿಕೊಂಡು ಅವ್ರ ಯಾರೋ ಒಳ್ಳೆ ಒಳ್ಳೇದಾಗಿರೋದ್ರಲ್ಲಿ ಹೋಗಿ ಅವ್ರ ಕಾಲಿಡ್ಕೊಂಡ್ ಕುಂತವ್ರಿ ಲಾರಿ ಲಾರಿ ತಗೊಂಡ್ ಬಂದಿದೀವಿ ದಯವಿಟ್ಟು ಒಂದ್ಸರಿ ಮನೆಗೆ ಜಮೀನು ಎಲ್ಲಾ ತುಳಿದ್ ಬನ್ನಿ ಸ್ವಾಮಿ

ನಂಬಿದೀನ ಇದೊಂದು ಮನೆ ನಮ್ಮ ಬೇಡ ಬೇಡ ಎದ್ದೋಗ್ ಆಚಿಕೆ ಬಂದ್ ಕಾಯ್ಗಂಗ್ ಕುಂತಿದೀವಿ ನೀ ಅವ್ ಸ್ವಾಮಿಗಳು ನಿಮ್ಗೆ ಫೋನ್ ಮಾಡವ್ರು ನೋಡ್ರಿ ನಮ್ಗೆಲ್ಲ ನಾವ್ ಅವ್ರು ಇವ್ರು ಹೇಳಿ ಕುಡಿಕಂಬನ್ ಸ್ವಾಮಿಇ್ರ ಹತ್ರ ಕುಂತಿದೀವಿ ಇನ್ನ ಎದ್ದೋಗಿಲ್ಲ ಮಕ್ಳೆಲ್ಲಾ ಆಗಿಲ್ಲ ಆಗಿಲ್ಲ ಅಂತ ಅಳತ್ಕೊಂಡ್ ಕುಂತವೆ ಏನ ತಾಯಿ ಒಳ್ಳೇದಾಗುತ್ತೆ ನೋಡಿ ಒಳ್ಳೇದಾಗತ್ ಕಲ್ವ್ರ ನೀವು ಬಂದಿರೋದು ಒಳ್ಳೇದಾಗ್ಲಿ ತಾಯಿ ನೀವು ಇಲ್ಲಿ ನಮ್ದು ಯಾವ್ದೋ ಒಂದ್ಸಲ ಅರ್ಧ ಬರ್ದ ಹೋಗಿರ ತಿಪ್ಪಿ ಎದ್ದೋಗ ಆಚೆಗೆ ನನ್ಗೆ ಆ ಯಂತ್ರನು ಬೇಡ ಮಂತ್ರನು ಬೇಡ ಹೇಳ್ತೀನಿ ವ್ಯವಸ್ಥೆ ವ್ಯವಸ್ಥೆ ಮಾಡ್ತೀನಿ ಶಿಷ್ಯರಿಂದ ಓ ಸ್ವಾಮಿ ನಿಮ್ಗೆಲ್ಲ ಇಲ್ಲಿ ನಮ್ಮ ಇದ್ರಲ್ಲಿ ಒಂದ್ ಎಲ್ಲರಿಗೂ ಒಂದು ಹಾಲಿನ ವ್ಯವಸ್ಥೆ ಮಕ್ಳಿಗೆಲ್ಲ ಹಾಲಿನ ವ್ಯವಸ್ಥೆ ಭಕ್ತಾದಿಗಳಿಗೆಲ್ಲ ಊಟದ ವ್ಯವಸ್ಥೆ ಮಾಡ್ಬಿಡಪ್ಪ ಒಂಚೂರು ಮಾಡ್ಬಿಡು ಏನ್ ತಿಂತೀರಪ್ಪ ಎಲ್ಲ ಅನ್ನ ಸಾಂಬಾರು ಅನ್ನ ಸಾಂಬಾರು ಮಕ್ಳಿಗೂ ಹಾಲು ಕೊಟ್ಬಿಡ್ರಿ ಬಾಟ್ಲಿಗ್ ಹಾಕಿ ಒಂದ್ ಸರಿ ತಾನೇ ಕೂದ ನೀನು ಸ್ನಾನ ಮಾಡಿ ಅಡ್ ಇಲ್ಲ ಸ್ನಾನ ಮಾಡಿಲ್ಲ ಅದೇನೋ ಇವ್ರು ತಿಕ್ಕಿದ್ರು ಅವ್ರ ಯಾರು ಇವ್ರು ಸ್ವಾಮ್ಯರು ಮಕ್ಕಟ್ಟು ಒಂದ್ ಉದ್ಗಡ್ಡೆ ಹಚ್ಚಿ ಎಳ್ಳಿ ಮಾರುತ್ತೋ ಅಲ್ಲಿ ಇದು ಪೂರ್ವ ದಿಕ್ಕಿಗೆ ಸ್ವಿಚ್ ಮಾತ್ರ ಅಂದ್ರು ಉದ್ಗಡ್ಡಿ ತಗೊಂಡು ಹೋಗ್ತಾ ಇದ್ರಿ ಒಂದ್ ಒಂದಲ್ಲ ಉದ್ಗಡ್ಡಿ ಎರಡ್ ಹಚ್ಬೇಕು ಒಂದ್ ಯಾವತ್ತು ಹಚ್ಬಾರ್ದು ನಾಲ್ಕವೇ ನಾಲ್ಕು ಉದ್ಗಡ್ಡಿ ಎಷ್ಟೋ ಒಂದ್ರು ಹಚ್ಬಾರ್ದು ಉದ್ಗಡ್ಡಿ ಹಚ್ಚಿ ಗುರು ಗುರುಗಳು ಇದೇಳ್ಬೇಕಾರೆ ನೀನು ಕ್ಲೀನ್ ಆಗದೆ ಮಾಮೂಲಿ ದರ್ಶನ ಮಾಡ್ಬೇಕಾ ಧರ್ಮಸ್ಥಳ ಆ ಕಡೆ ಎಲ್ಲಾ ಇರ್ತಿಯಲ್ಲ ಹಂಗೆ ಹೋಗ್ತಾ ಇರೋದೀಗ ಹಂಗ ಹೋಗಿ ಬೀಭೂತಿ ಕಟ್ಟಿ ತಲೆಗೆ ಹಚ್ಚಿ ಇರ್ಬೇಕು ಹಣೆಗೆ ಇಕ್ಕಿರ್ಬೇಕು ವಿಭೂತಿ ಕಟ್ಟಿ ಕುಂಕುಮ ವಿಭೂತಿ ಕಟ್ಟಿನ ಇದು ನಮ್ಮ ಮಂದೇವ್ರದ್ದು ಗದ್ರ ನರಸಿಂಹ ಬಂಡಾರ ಇಕ್ಕೊಂಡಿದೀನಿ ಇಕ್ಕೊಂಡು ಆದ್ಮೇಲೆ ನೀನೆ ಫೋನ್ ಮಾಡು ಸ್ವಾಮಿಗಳು ಕೈಲಿ ನಾನು ಮಾತಾಡಿಸ್ತೇನೆ ಆಯ್ತು ಸ್ವಾಮಿ ಒಳ್ಟ ಈಗ ಅಲ್ಲಿ ಮನೆಗಳು ಪೂಜೆ ಮಾಡಿದೀನಿ ಅಲ್ಲಿ ಹಳ್ಳಿ ಮಾರ್ತಾ ಹೋಗ್ತಾ ಇದ್ದೀನಿ ಹಳ್ಳಿ ಮಾರ್ತಾ ಹೋಗ್ತಾ ಇದ್ದೀನಿ ಸ್ವಾಮಿ ಪೂಜೆ ಉದ್ಗಟ್ಟಿ ಸ್ವಚ್ಛ ಮಾಡಕ್ಕೆ ವಿಭೂತಿ ಕಟ್ಟಿ ಬಳ್ಕೊಂಡು ಕುಂಕುಮ ಇಕ್ಕೊಂಡು పంచే పంచెల్ బు శల్ హాడపట్ పూర్వ దిక్కింగ్ ఓం శ్రీం గురు సమయ్యో నమ శ్రీం గురు సమయ్యో గురుభ్యో ए, ओम ओम श्री गुरुभ्यो ओं गुण समय ओम श्री गुरुभ्योन्न ओम श्री गुरु ओम श्री गुरुभ्र ओम श्री गुरुभ्यो नम गभ्यो गुरुभ्यो नम ओम श्री ओम श्री गुरुभ्यो ಗುರುಭ್ಯೋ ನಮಃ ನಮಃ ಮುಂಚೋ ಹೆಂಗ್ ಏನಂತ ಏನ್ ಹೇಳ್ಕೊಳಿ ಏನು ನಾನು ಮಾಡ್ಕೊಡ್ತೀನಿ ಹೇಳ್ಕೊಳಿತಾಸ್ತಾರೆ ಓಂ ಓಂ ಹೇಳೋ ಓಂ ಶ್ರೀ ಶ್ರೀ ಗುರುಭ್ಯೋ ಹೋಗ್ಬೇಕ ಸ್ಟ್ಯಾಂಡ್ ಓಂ ಶ್ರೀಂ ಗುರುಗ್ರ ಗುರುಭ್ಯೋ ಓಂ ಶ್ರೀಂ ಗುರುಗ್ರೋ ನಮಃ ಓಂ ಶ್ರೀಂ ಗುರುಗ್ರೋ ನಮಃ ಓಂ ಶ್ರೀಂ ಗುರುಗ್ರೋ ನಮಃ ಅಂತ ಹೋಗ್ತಾ ಇದೀನಿ ಸ್ವಾಮಿ ಒಂದ್ ಐದ್ ನಿಮಿಷ ಬಿಟ್ಟು ಮಾಡ್ತೀನಿ ಸ್ವಾಮಿ ಆಯ್ತಪ್ಪ ಆಯ್ತಪ್ಪ ಓಂ